ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಬಳಗದವರೇ, ಇವತ್ತಿನ ಅವಧಿಯಲ್ಲಿ ಶಾತವಾಹನರು ಎನ್ನುವಂಥ ಇತಿಹಾಸದ ಒಂದು ಟಾಪಿಕ್ ಮೇಲೆ ಸುಮಾರು ಬಹುಮುಖ್ಯವಾದ 10 ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತಿದ್ದೀನಿ. ಎಸ್, ನೀವೆಲ್ಲ ನೋಡ್ತಾ ಇದ್ದೀರಾ. ಮೊದಲನೇ ಪ್ರಶ್ನೆ ಏನಿದೆ? ಶಾತವಾಹನರ ಸಂಸ್ಥಾಪಕ ಯಾರು ಅಥವಾ ಶಾತವಾಹನ ಮನೆತನದ ಸಂಸ್ಥಾಪಕ ಯಾರು ಅಂತ ಆಗ್ಬೇಕು ಪ್ರಶ್ನೆ. ಅದು ಸರಿ ಇರುತ್ತೆ. ಯಾವುದು ನೋಡ್ರಿ, ಆಯ್ಕೆಗಳನ್ನು ನೀವೆಲ್ಲ ನೋಡ್ತಾ ಇದ್ದೀರಾ. ಶಾತಕರ್ಣಿ 1, ಶ್ರೀಮುಖ ಶಾತವಾಹನ, ಗೌತಮಿಪುತ್ರ ಶಾತಕರ್ಣಿ, ಹರ್ಷವರ್ಧನ. ಈ ಒಂದು ಪ್ರಶ್ನೆಗೆ ಯಾವುದು ಕಮೆಂಟ್ ಮಾಡಿ, ಕಮೆಂಟ್ ಸೆಷನಲ್ಲಿ ಕಮೆಂಟನ್ನು ಮಾಡಿ ಯಾವುದು ಇದಕ್ಕೆ ಸರಿಯಾದಂಥ ಉತ್ತರ ಅಂತೇಳಿ. ಎಸ್ ಮಾಡಿ, ಯಾವುದು ಸರಿಯಾದ ಉತ್ತರ ಇದಕ್ಕೆ? ಸರಿಯಾದ ಉತ್ತರ ಯಾವುದು ಗೊತ್ತಾ? ಆಪ್ಷನ್ ಬಿ ಇದೆ ನೋಡ್ರಿ, ಸಿಮುಖ ಅಂತೇಳಿ ಸರಿಯಾದ ಉತ್ತರ ಯಾವುದು? ಸಿಮುಖ. ಎಸ್, ಶಾತವಾಹನರ ಮನೆತನದ ಸಂಸ್ಥಾಪಕ ಸಿಮುಖ ಶಾತವಾಹನ ಅಂತೇಳಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಮುಂದಿನ ಪ್ರಶ್ನೆ ನೋಡಿ ಏನಿದೆ. ಎಸ್, ಮುಂದಿನ ಪ್ರಶ್ನೆ ಏನಿದೆ? ಶಾತವಾಹನರು ಯಾವ ಪ್ರದೇಶದಲ್ಲಿ ಆಳ್ವಿಕೆ ನಡೆಸಿದ್ರು? ಉತ್ತರ ಭಾರತ, ಗಂಗಾದೋಣಿಯ ಪ್ರದೇಶ, ದಕ್ಷಿಣ ಭಾರತ, ಪಂಜಾಬ್. ಶಾತವಾಹನರು ಯಾವ ಯಾವ ಪ್ರದೇಶಗಳಲ್ಲಿ ಅಥವಾ ಯಾವ ಪ್ರದೇಶದಲ್ಲಿ ಆಳ್ವಿಕೆಯನ್ನು ನಡೆಸಿದ್ರು ಅಂತೇಳಿ. ಎರಡನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ನೋಡ್ತಾ ಇದರಲ್ಲಿ ದಕ್ಷಿಣ ಭಾರತ ಪ್ರದೇಶದಲ್ಲಿ ಏನು ಮಾಡಿದ್ರು? ಶಾತವಾಹನರು ತಮ್ಮ ಒಂದು ಆಳ್ವಿಕೆಯನ್ನ ನಡೆಸಿದ್ರು. ದಕ್ಷಿಣ ಭಾರತ. ಎಸ್, ದಕ್ಷಿಣ ಭಾರತ, ಸೌತ್ ಇಂಡಿಯಾ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ? ಎಸ್ ನೋಡ್ರಿ, ಮುಂದಿನ ಪ್ರಶ್ನೆ, ಶಾತವಾಹನರ ರಾಜಧಾನಿ ಯಾವುದಾಗಿತ್ತು? ಶಾತವಾಹನರ ರಾಜಧಾನಿ ಯಾವುದಾಗಿತ್ತು ರೀ? ಎಸ್, ನೋಡ್ತಾ ಇದ್ದೀರಾ, ಶಾತವಾಹನರ ರಾಜಧಾನಿ ಯಾವುದು? ಪಾಟಲಿಪುತ್ರ, ಶ್ರವಣಬೆಳಗೊಳ, ಪ್ರತಿಷ್ಠಾನ ಅಥವಾ ಪೈಠಣ, ಉಜ್ಜಯಿನಿ. ಶಾತವಾಹನರ ರಾಜಧಾನಿ ಯಾವುದು? ಮೂರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಪೈಠಣ ಅಥವಾ ಪ್ರತಿಷ್ಠಾನ ಎಂಬುದು ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಗಿರುತ್ತೆ. ಯಾವುದು? ಪೈಠಾಣ ಅಥವಾ ಪ್ರತಿಷ್ಠಾನ ಸರಿಯಾದಂಥ ಉತ್ತರ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆಗೆ ನೋಡೋಣ. ನಾಲ್ಕನೇ ಪ್ರಶ್ನೆ ಏನಿದೆ ನೋಡಿ. ನಾಲ್ಕನೇ ಪ್ರಶ್ನೆ ಏನಿದೆ? ಶಾತವಾಹನರು ಯಾವ ಮಹಿಳೆಯರಿಗೆ, ಎಸ್ ಪ್ರಶ್ನೆ ಕಟ್ಟಾಗಿದೆ, ಮಹಿಳೆಯರಿಗೆ, ಶಾತವಾಹನರ ಮಹಿಳೆಯರಿಗೆ ನೀವು ಪಡೆದಿರುವ ಗೌರವ ಸಾಕ್ಷ್ಯವೇನು ಅಂತ ಹೇಳಿ ಕೇಳಿದ್ದಾರೆ ಅವರು. ಪ್ರಶ್ನೆ ಕಟ್ಟಾಗಿದೆ, ಅದು ದಯವಿಟ್ಟು ಕ್ಷಮೆ ಇರಲಿ. ನೋಡ್ರಿ, ಮಹಿಳಾ ಸೇನೆ, ನಾಣ್ಯಗಳಲ್ಲಿ ಮಹಿಳೆಯ ಚಿತ್ರ, ಮಹಿಳೆಯರು ರಾಜಕೀಯದಲ್ಲಿ ಭಾಗವಹಿಸಿದರು, ತಾಯಿ ಗೌತಮಿ ಬಾಳಶ್ರೀ. ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು?
ಪಡೆದಿರುವ ಗೌರವದ ಅಂತಂದ್ರ ತಾಯಿ ಗೌತಮಿ ಬಾಳಶ್ರೀ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಈ ಒಂದು ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ, ತಾಯಿ ಗೌತಮಿ ಬಾಳಶ್ರೀ ಎನ್ನುವಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಮುಂದಿನ ಪ್ರಶ್ನೆ ಏನಿದೆ ನೋಡಿ. ಎಸ್, ಏನಿದೆ ಮುಂದಿನ ಪ್ರಶ್ನೆ? ಶಾತವಾಹನರು ಯಾವ ಧರ್ಮವನ್ನ ಪ್ರೋತ್ಸಾಹಿಸಿದರು? ಶಾತವಾಹನರು ಯಾವ ಧರ್ಮವನ್ನ ಪ್ರೋತ್ಸಾಹ ಮಾಡಿದ್ರು ಅಂತೇಳಿ ಪ್ರಶ್ನೆ ಇದೆ. ಬೌದ್ಧ ಧರ್ಮ, ಜೈನ ಧರ್ಮ, ಕ್ರೈಸ್ತ ಧರ್ಮ, ಪಾರ್ಸಿ ಧರ್ಮ. ಯಾವುದು? ಐದನೇ ಪ್ರಶ್ನೆಗೆ ಸರಿಯಾದಂಥದ್ದು ಯಾವ ಧರ್ಮವನ್ನು ಅವರು ಪ್ರೋತ್ಸಾಹ ಮಾಡಿದ್ರು ಅಂತ ಹೇಳಿದ್ರೆ ಬೌದ್ಧ ಧರ್ಮವನ್ನು ಅವ್ರು ಏನ್ ಮಾಡಿದ್ರು? ಪ್ರೋತ್ಸಾಹ ಮಾಡಿದ್ರು, ಬೌದ್ಧ ಧರ್ಮ. ಎಸ್, ಆಯ್ಕೆ 1 ಸರಿಯಾದಂಥ ಉತ್ತರ. ಆರನೇ ಪ್ರಶ್ನೆ ನೋಡೋಣ. ಆರನೇ ಪ್ರಶ್ನೆ ಏನಿದೆ? ಶಾತವಾಹನರು ಬಳಸಿದ ಲಿಪಿಯ ಹೆಸರೇನು? ದೇವನಾಗರಿ ಲಿಪಿ, ಬ್ರಾಹ್ಮಿ ಲಿಪಿ, ಖರೋಷ್ಠಿ ಲಿಪಿ, ನಂದಿನಾಗರಿ ಲಿಪಿ. ಯಾವುದು? ಯಾವ ಲಿಪಿಯನ್ನ ಶಾತವಾಹನರು ಬಳಸ್ತಾ ಇದ್ರು ತಮ್ಮ ಒಂದು ಆಡಳಿತದಲ್ಲಿ? ಸರಿಯಾದ ಉತ್ತರ ಯಾವುದು ಆರನೇ ಪ್ರಶ್ನೆಗೆ? ಖರೋಷ್ಠಿ ಲಿಪಿ. ಯಾವ ಲಿಪಿ? ಖರೋಷ್ಠಿ ಲಿಪಿಯನ್ನ ಬಳಸ್ತಾ ಇದ್ರು ಅವರು. ಶಾತವಾಹನರು ತಮ್ಮ ಆಡಳಿತದಲ್ಲಿ ಖರೋಷ್ಠಿ ಲಿಪಿಯನ್ನ ಬಳಸ್ತಾ ಇದ್ರು ಅಂತೇಳಿ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಏಳನೇ ಪ್ರಶ್ನೆ ಏನಿದೆ ನೋಡಿ. ಎಸ್, ಏಳನೇ ಪ್ರಶ್ನೆ ನೋಡ್ತಾ ಇದ್ರಾ? ಶಾತವಾಹನರ ಪ್ರಸಿದ್ಧ ರಾಜನಾದ ಗೌತಮಿ ಪುತ್ರ ಶಾತಕರ್ಣಿ ಯಾರ ಪತ್ನಿಯಾಗಿದ್ದಳು? ಭಾರಿ ಇಂಪಾರ್ಟೆಂಟ್ ಇದೆ ನೋಡ್ರಿ. ಗೌತಮಿ ಪುತ್ರ ಶಾತಕರ್ಣಿ. ಎಸ್, ಶಾತವಾಹನರ ಪ್ರಸಿದ್ಧ ರಾಜನಾದ ಗೌತಮಿ ಪುತ್ರ ಶಾತಕರ್ಣಿ ಯಾರ ಪತ್ನಿಯಾಗಿದ್ದಳು? ಇವರ ಪತ್ನಿ ಯಾರಂತ ಕೇಳಿದ್ರೆ ಅದು ಪ್ರಶ್ನೆ ಕೂಡ ರಾಂಗ್ ಇದೆ. ಅದು ಗೌತಮಿ ಪುತ್ರ ಶಾತಕರ್ಣಿ ಅವರ ಪತ್ನಿ ಯಾರಂತ ಕೇಳಬೇಕು ಅದು ಪ್ರಶ್ನೆ. ಆ ಪ್ರಶ್ನೆ ಉದ್ದೇಶ ಏನು? ಶಾತವಾಹನರ ಪ್ರಸಿದ್ಧ ರಾಜನಾದಂಥ ಗೌತಮಿ ಪುತ್ರ ಶಾತಕರ್ಣಿಯ ಪತ್ನಿ ಯಾರು ಅಷ್ಟೇ ಪ್ರಶ್ನೆ ಅದು. ಯಾರು? ಏಳನೇ ಪ್ರಶ್ನೆ. ಏಳನೇ ಪ್ರಶ್ನೆಗೆ ಉತ್ತರ ಏನಿದೆ? ನಯನಿಕಾ ಎಂಬುವುದು ಗೌತಮಿ ಪುತ್ರ ಶಾತಕರ್ಣಿಯವರ ಮಡದಿಯಾಗಿದ್ದಳು ಅಥವಾ ಪತ್ನಿಯಾಗಿದ್ದಳು. ನಯನಿಕ, ನಯನಿಕ ಬಾಳಶ್ರೀ ಅಲ್ಲ, ಅಮೃತ ಅಲ್ಲ, ದೇವಸೇನ ಅಲ್ಲ. ನಯನಿಕ ಎಂಬುದು ಗೌತಮಿ ಪುತ್ರ ಶಾತಕರ್ಣಿಯವರ ಪತ್ನಿಯಾಗಿದ್ದಳು. ಏಳನೇ ಪ್ರಶ್ನೆಗೆ ಆಯ್ಕೆಯೇ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಎಂಟನೇ ಪ್ರಶ್ನೆ ಏನಿದೆ ನೋಡಿ. ಎಸ್, ಶಾತವಾಹನರ ಆರ್ಥಿಕ ವ್ಯವಸ್ಥೆಯಲ್ಲಿ ಮುಖ್ಯ ಆದಾಯ ಮೂಲ ಯಾವುದು? ಶಾತವಾಹನರ ಆರ್ಥಿಕ ವ್ಯವಸ್ಥೆಯಲ್ಲಿ ಮುಖ್ಯ, ಸಾರಿ ಕರೆಂಟ್ ಹೋಯಿತು. ಶಾತವಾಹನರ ಆರ್ಥಿಕ ವ್ಯವಸ್ಥೆಯಲ್ಲಿ ಮುಖ್ಯ ಆದಾಯ ಯಾವುದಾಗಿತ್ತು ಅಂತ ಹೇಳಿದ್ರ ನೋಡ್ತಾ ಇದ್ರೆ ಇಲ್ಲಿ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ, ಸಾಗರ ದಾರಿಗಳ ಆದಿ ತೆರಿಗೆ.
ಎಸ್ ಸಾರಿ, ಸಾಗರ ದಾರಿಗಳ ಹಾದಿ ತೆರಗಿ ಈ ಶಾತವಾಹನರ ಆರ್ಥಿಕ ವ್ಯವಸ್ಥೆಯಲ್ಲಿ ಮುಖ್ಯ ಆದಾಯ ಅಂದರೆ ಸಾಗರ ದಾರಿಗಳ ಮುಖಾಂತರ ಇವರಿಗೆ ಬಹಳಷ್ಟು ಆದಾಯ ಬರ್ತತ್ತು ಶಾತವಾಹನರಿಗೆ. ಮುಂದಿನ ಪ್ರಶ್ನೆ ನೋಡೋಣ, ಒಂಬತ್ತನೇ ಪ್ರಶ್ನೆ. ಎಸ್ ನೋಡಿ, ಶಾತವಾಹನರು ಹೆಚ್ಚು ಬಳಸಿದ, ಹೆಚ್ಚು ಬೆಳೆಸಿದ, ಸಾರಿ ಬಳಸಿದಾಗಬೇಕು, ಅದು ಬೆಳೆಸಿದಾಗಿದೆ. ಶಾತವಾಹನರು ಹೆಚ್ಚು ಬಳಸಿದ ಲೋಹ ಯಾವುದು? ಯಾವುದು ಲೋಹ, ಯಾವ ಲೋಹವನ್ನು ಜಾಸ್ತಿ ಬಳಸ್ತಾ ಇದ್ರು ಶಾತವಾಹನರು ಅಂತೇಳಿ ಪ್ರಶ್ನೆ ಇದೆ. ಒಂಬತ್ತನೇ ಪ್ರಶ್ನೆ ಯಾವ್ದು ಸರಿ ಉತ್ತರ? ತಾಮ್ರ ಬಳಸ್ತಾ ಇದ್ರ, ಇಲ್ಲ ಬೆಳ್ಳಿನ, ಚಿನ್ನ, ಕಬ್ಬಿಣ? ಸರಿಯಾದಂಥ ಉತ್ತರ ಆತ್ಮೀಯರೇ ಎ ಸರಿಯಾದಂಥ ಉತ್ತರ. ಶಾತವಾಹನರು ತಾಮ್ರದ ಲೋಹವನ್ನ ಜಾಸ್ತಿ ಬಳಸ್ತಾ ಇದ್ರು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ, ಹತ್ತನೇ ಪ್ರಶ್ನೆ. ಹತ್ತನೇ ಪ್ರಶ್ನೆ, ಶಾತವಾಹನರ ನಾಣ್ಯಗಳಲ್ಲಿ ಯಾವ ಭಾಷೆ ಬಳಸಲಾಗುತ್ತಿತ್ತು? ಶಾತವಾಹನರ ನಾಣ್ಯಗಳಲ್ಲಿ ಯಾವ ಭಾಷೆಯನ್ನ ಬಳಸಲಾಗುತ್ತಿತ್ತು ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಹತ್ತನೇ ಪ್ರಶ್ನೆ ಯಾವುದು ಸರಿಯಾದ ಉತ್ತರ? ಸಂಸ್ಕೃತ, ಪಾಳಿ, ಪ್ರಾಕೃತ, ಕನ್ನಡ. ಸರಿಯಾದ ಉತ್ತರ ಪ್ರಾಕೃತ ಭಾಷೆಯನ್ನ ಶಾತವಾಹನರು ನಾಣ್ಯಗಳ ಮೇಲೆ ಮುದ್ರಿಸ್ತಾ ಇದ್ರು, ಬಳಸ್ತಾ ಇದ್ರು ಅಂತೇಳಿ. ಓಕೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಈ ಶಾತವಾಹನರು ಎನ್ನುವಂಥ ಒಂದು ಟಾಪಿಕ್ ಮೇಲೆ ಅಷ್ಟು ಪ್ರಶ್ನೆಗಳು ನಿಮಗೆ ಬಹಳಷ್ಟು ಮುಖ್ಯವಾದವು ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.